ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನು ಪ್ರೀತಿಸಿ ದೇವರ ಸವಿನುಡಿಗಳನ್ನು ಕೇಳಬೇಕೆಂದು ಈ ದಿನವೂ ಬಂದಿರುವಂಥ ನಿಮಗೆ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ಆಶೀರ್ವಾದವು ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ, ಈ ಲೋಕದಲ್ಲಿರುವಂಥ ಸಂಬಂಧಗಳ ಕುರಿತಾಗಿ ಮಾತನಾಡಿದರೆ ಎಷ್ಟೋ ಸಂಬಂಧಗಳು ಇದ್ದಾವೆ. ಆದರೆ ಆ ಸಂಬಂಧಗಳಲ್ಲಿ ನಿಜವಾಗಿ ನಮ್ಮನ್ನು ಸಂತೈಸುವ ಸಂಬಂಧ ಯಾವುದು ಎಂದು ಕೇಳಿದರೆ ಎಲ್ಲರೂ ಹೇಳುವುದಂತೆ ಅದೇನೆಂದರೆ, ತಾಯಿಯಂತೆ ಸಂತೈಸುವವರು ಬೇರೊಬ್ಬರಿಲ್ಲ ಎಂದು ಹೇಳುತ್ತಾರೆ. ಹೌದು, ಅತಿ ಹೆಚ್ಚು ತಾಯಂದಿರು ಅಂದರೆ ಲೋಕದ ಸಂಬಂಧಗಳಲ್ಲಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ತಾವು ತಮ್ಮ ಮಕ್ಕಳನ್ನು ಸಂತೈಸಿ ಪ್ರೀತಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಆ ತಾಯಿಯ ಸಂಬಂಧ ಇಲ್ಲವೇ ಆ ತಾಯಿಯ ಸಂತೈಸುವಿಗಿಂತಲೂ ದೇವರು ನಮ್ಮನ್ನು ಇನ್ನೂ ಅಧಿಕವಾಗಿ ಸಂತೈಸುತ್ತಾರೆಂದು ದೇವರ ವಾಕ್ಯದಿಂದ ನಮಗೆ ತಿಳಿಯುತ್ತದೆ. ಹಾಗಾದರೆ ಈ ದಿನ ದೇವರು ನಮಗೆ ಹೇಳುತ್ತಾ ಇದ್ದಾರೆ, ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮ ಹೃದಯಗಳನ್ನು ಸಂತೈಸುವನು ಎಂಬುದಾಗಿ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 2ನೇ ಕೊರಿಂಥ 1ನೇ ಅಧ್ಯಾಯ 4ನೇ ವಚನ. ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ನಾವು ಒಂದು ಕಾಲದಲ್ಲಿ ಸಣ್ಣ ಮಕ್ಕಳೇ, ನಾವು ಈಗ ಬೆಳೆದಿದ್ದೇವೆ. ಒಂದು ಕಾಲದಲ್ಲಿ ಸಣ್ಣವರಾಗಿದ್ದವರು ದೊಡ್ಡವರಾಗುವಂತೆ ಅವರು ಬೆಳೆದು ಬೇರೊಬ್ಬರನ್ನು ಸಂತೈಸುವಂಥವರು ಆಗುತ್ತಾರೆ. ಪ್ರೀತಿಯಾಗಲಿ, ಸಂತೈಸುವಿಕೆಯಾಗಲಿ, ಸಹಾಯವಾಗಲಿ, ಏನೇ ಆಗಲಿ ಎಲ್ಲಿಂದ ನಮಗೆ ಸಿಕ್ಕಿತು, ಅದಕ್ಕೆ ಮೂಲ ಯಾರು, ಅದನ್ನು ಕೊಟ್ಟವರು ಯಾರು ಎಂದು ನಾವು ನೋಡಿದರೆ ಎಲ್ಲ ಒಳ್ಳೆಯ ದಾನಗಳು, ಎಲ್ಲ ಒಳ್ಳೆಯ ಆಶೀರ್ವಾದಗಳು, ಎಲ್ಲ ಒಳ್ಳೆಯ ಗುಣಗಳು ದೇವರಿಂದ ಬರುತ್ತವೆಂದು ದೇವರ ವಾಕ್ಯ ಹೇಳುತ್ತದೆ. ಈ ಲೋಕದಲ್ಲಿ ಮಾನವರಾಗಿರುವಂಥ ನಮಗೆ ಅನೇಕ ವಿಧವಾದಂಥ ಸಂಕಟಗಳಿರುವಾಗ ಸಂತೈಸುವವರು ನಮಗೆ ಬಹಳ ಅವಶ್ಯವಾಗಿದೆ.
ದೇವಜನವೇ, ಕಷ್ಟಗಳು ಪ್ರತಿಯೊಬ್ಬರ ಜೀವಿತದಲ್ಲಿ ಬರುತ್ತದೆ. ಆದರೆ ಕಷ್ಟಗಳ ಬಂದವರ ಜೀವಿತದಲ್ಲಿ ನೀವು ನೋಡುತ್ತೀರಿ, ಸಂತೈಸುವವರು ಇರಬೇಕು. ಒಬ್ಬ ಗಂಡಸು ಇಲ್ಲವೇ ಗಂಡ, ಒಬ್ಬ ಪುರುಷ ಕೆಲಸಕ್ಕೆಂದು ಆಚೆಗಡೆ ಹೊರಡುತ್ತಾನೆ. ಆಚೆಗೆ ಹೋಗುವಾಗ ಕೆಲಸದ ಜಾಗದಲ್ಲಿ, ಪ್ರಯಾಣದ ಜಾಗದಲ್ಲಿ ಅನೇಕ ಸಾಲ, ಕಷ್ಟ, ಹಣದ ವಿಚಾರ, ಸಮಸ್ಯೆಗಳು ಕಾಡುತ್ತಾ ಇರುತ್ತವೆ. ತುಂಬ ಟೆನ್ಷನ್ ಆಗಿ ಮನೆಗೆ ಹಿಂತಿರುಗಿ ಬರ್ತಾರೆ. ಮನೆಗೆ ಬರುವಾಗ ಮನೆಯಲ್ಲಿರುವಂಥ ಸ್ತ್ರೀ ಆ ಪುರುಷನಿಗೆ ಇನ್ನಷ್ಟು ಟೆನ್ಷನ್ ಕೊಟ್ಟರೆ ಆ ಪುರುಷನ ಗತಿ ಏನಾಗಬೇಕು ಅಲ್ವಾ? ಅದೇ ಹೊರಗಡೆ ಕೆಲಸದ ಜಾಗದಲ್ಲಿ, ಪ್ರಯಾಣದಲ್ಲಿ, ಹೊರಗಡೆ ಹಣದ ವಿಚಾರದಲ್ಲಿ, ಪ್ರತಿ ಜವಾಬ್ದಾರಿಯ ವಿಚಾರದಲ್ಲಿ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಮನೆಗೆ ಬಂದ ತಕ್ಷಣ ಮನೆಯಲ್ಲಿರುವಂಥ ಹೆಂಡತಿ, ಮಗಳು ಇಲ್ಲವೇ ತಾಯಿ ಆದವರು ಸಂತೈಸಿ, ಹೊರಗಡೆ ಇರೋ ಟೆನ್ಷನ್ ಯಾಕೆ ಬಿಡಿ, ನಾವಿದ್ದೀವಲ್ವಾ, ಅದನ್ನೆಲ್ಲ ಮರ್ತು ಬಿಡಿ ಎಂದು ಹೇಳಿ ಅವರನ್ನು ಸಂತೈಸಿದರೆ ಅಲ್ಲಿರುವ ಭಾರ ಎಷ್ಟೋ ಕಡಿಮೆ ಆಗುತ್ತದೆ. ಕೆಲವು ಮನೆಗಳಲ್ಲಿ ಏನಾಗುತ್ತಂದರೆ, ಅಲ್ಲಿ ಕಷ್ಟ ಬಿದ್ದು ಬಂದಿರ್ತಾರೆ, ಅದಕ್ಕೆ ಇನ್ನಷ್ಟು ಬೆಂಕಿಗೆ ತುಪ್ಪ ಸುರಿದ ಹಾಗೆ ಅದಂಗಾಯಿತು, ಇದು ಹಿಂಗಾಯಿತು, ನೀನು ಹಂಗೆ ಮಾಡಿದೆ, ನಿನ್ನಿಂದನೇ ಹಿಂಗಾಯಿತು ಹಂಗಾಯಿತು ಅಂತ ಬೈಲಿಕ್ಕೆ ಪ್ರಾರಂಭಿಸ್ತಾರೆ. ಅದೇ ರೀತಿಯಲ್ಲಿ ಗಂಡಸು ಇಲ್ಲವೇ ಪುರುಷನು ಕೆಲಸಕ್ಕೆಂದು ಆಚೆ ಹೊರಟೋಗ್ಬಿಡ್ಬೋದು, ಅಲ್ಲಿ ಇಲ್ಲಿ ಸುತ್ತಕೊಂಡು ಕೆಲಸ ಮಾಡಿಕೊಂಡು ಮನೆಗೆ ಬರ್ಬೋದು. ಆದರೆ ಮನೆಯಲ್ಲಿರುವಂಥ ಸ್ತ್ರೀ ಎಷ್ಟೊಂದು ಕೆಲಸವನ್ನು ಮಾಡುತ್ತಾ ಜವಾಬ್ದಾರಿ ಎಲ್ಲ ಇರ್ತದೆ. ಎಲ್ಲ ಕೆಲಸಗಳು ನಿಮಗೆ ಗೊತ್ತುಂಟು. ಮನೆಯಲ್ಲಿ ದಿನಪೂರ್ತಿ ಕೆಲಸ ಮಾಡುತ್ತಾ ಇರುವಾಗ ಹೊರಗಡೆಯಿಂದ ಬರುವಂಥ ವ್ಯಕ್ತಿ ಅಪ್ರಿಷಿಯೇಟ್ ಮಾಡಿ, ನಾನೇ ಆಗಲಿ ನೀವೇ ಆಗಲಿ, ಎಷ್ಟೊಂದು ಕೆಲಸ ಮಾಡಿದೆಯಾ, ಎಷ್ಟು ಕಷ್ಟಪಡ್ತೀಯ, ರೆಸ್ಟ್ ಮಾಡುವಂಥ ಸಂತೈಸಿದರೆ ಕಷ್ಟಪಟ್ಟಿದ್ದೆಲ್ಲವೂ ಏನಾಗುತ್ತೆ, ನಮಗೆ ಸಮಾಧಾನವಾಗುತ್ತದೆ. ನೋಡಿ, ಹೀಗೆ ಒಂದೊಂದು ವಿಷಯವನ್ನು ನಾವು ಆಲೋಚನೆ ಮಾಡುವಾಗ ಅವರವರ ಬಾಧ್ಯತೆ, ಭಾರ, ಕಷ್ಟ ಇದ್ದಾವೆ. ಆದರೆ ನಾವು ಸಂತೈಸುತ್ತೇವಾ, ಇಲ್ಲವೇ ಸಂತೈಸುವ ಬದಲಾಗಿ ಅವರನ್ನು ಇಲ್ಲಿ ಹೇಳ್ತದೆ ಸಂಕಟಗಳನ್ನು ಕೊಡುತ್ತೇವ? ನಾವು ಸಂತೈಸುವವರ ಇಲ್ಲವೇ ಸಂಕಟವನ್ನು ಕೊಡುವವರ ಯಾರಾಗಿದ್ದೇವೆ? ನಿಜ, ಎಲ್ಲರಿಗೂ ಕೆಲಸ ಇದೆ, ಮನೆಯಲ್ಲಿರುವವರಿಗೂ ಕೆಲಸ ಇದೆ, ಆಚೆ ಹೋದವ್ರಿಗೂ ಕೆಲಸ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ವಾಕ್ಯ ಹೇಳುತ್ತದೆ, ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ಯಾರಿಗೆ ಕಷ್ಟ ಇಲ್ಲ? ಓದುವ ವಿದ್ಯಾರ್ಥಿಗೂ, ಕಾಲೇಜ್ಗೆ ಹೋಗುವ ವ್ಯಕ್ತಿಗೂ, ಅಥವಾ ಕೆಲಸಕ್ಕೆ ಹೋಗುವಂಥ ವ್ಯಕ್ತಿಗೂ, ಮನೆಯಲ್ಲಿರುವಂಥ ವ್ಯಕ್ತಿಗೂ, ಪ್ರತಿಯೊಂದು ಸ್ಥಳದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಸಂಕಟಗಳು, ಕಷ್ಟಗಳು, ಸಂಕಷ್ಟಗಳು ಇದ್ದೇ ಇದ್ದಾವೆ. ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಾವು ಸಂತೈಸುತ್ತೇವ, ಸಂಕಟ ಕೊಡುತ್ತೇವ ಎಂಬುದು ಬಹಳ ಮುಖ್ಯ. ಇಲ್ಲಿ ಹೇಳುತ್ತಾ ಇದೆ, ನಮ್ಮನ್ನು ದೇವರು ಏನು ಮಾಡ್ತಾರಂತೆ? ಸಂತೈಸ್ತಾರೆ ಹೊರತು ಸಂಕಟ ಕೊಡೋದಿಲ್ಲ. ಲೋಕವು ಇಲ್ಲವೇ ದುರಾತ್ಮನು ಸೈತಾನನು ನಮಗೆ ಸಂಕಟ ಕೊಡುತ್ತಾರೆ. ಒಂದು ಸ್ತ್ರೀಯಲ್ಲಾಗಲಿ ಪುರುಷರಲ್ಲಾಗಲಿ ಒಂದು ದೈವಿಕ ಸ್ವಭಾವ ಇದ್ದರೆ ಭಾರ ಅವರೇ ಹೊತ್ತುಕೊಂಡು ಬೇರೊಬ್ಬರಿಗೆ ಸುಖವನ್ನು ಸಂತೋಷವನ್ನು ಕೊಡಲಿಕ್ಕೆ ನೋಡುತ್ತಾರೆ. ಇನ್ನು ಕೆಲವರು ಹೇಗೆ ಗೊತ್ತಾ, ತಾವೂ ಸುಖವಾಗಿರುವುದಿಲ್ಲ, ಬೇರೊಬ್ಬರನ್ನು ಸುಖವಾಗಿರಲಿಕ್ಕೆ ಬಿಡೋದಿಲ್ಲ. ಹೌದಲ್ವಾ? ಖಂಡಿತ. ಆದರೆ ದೇವಜನವೇ, ನಾವೇ ಕೆಟ್ಟರು, ಅವರನ್ನೇ ಕೆಡಿಸಿದರು ನಮ್ಮ ಕುಟುಂಬಕ್ಕೆ ತಾನೇ ನಷ್ಟ. ಅದಕ್ಕೆ ಕೆಲವು ಸಾರಿ ಹೇಳ್ತಾರೆ, ಬಟ್ಟೆ ಹೋಗಿ ಮುಳ್ಳಿನ ಮೇಲೆ ಬಿದ್ದರು, ಮುಳ್ಳು ಬಟ್ಟೆ ಮೇಲೆ ಬಿದ್ದರು ನಷ್ಟ ಬಟ್ಟೆಗೆ ಹೊರತು ಮುಳ್ಳುಗಲ್ಲ. ಕೆಲವು ಸಾರಿ ನಾವೇನು ಅಂದ್ಕೊಳ್ತೀವಂದರೆ, ಒಬ್ಬರ ಮೇಲೆ ಒಬ್ಬರು, ಗಂಡ ಇಲ್ಲ ಹೆಂಡತಿಯ ಮೇಲೆ ನಾವು ಜಗಳ ಮಾಡುವಾಗ ನಾವು ಅಂದುಕೊಳ್ಳುತ್ತೇವೆ ಅದು ಆಕೆಗೆ, ಅದು ಆತನಿಗೆ, ಆತನಿಗೂ ಆಕೆಗೆ ಅಲ್ಲ, ನಮ್ಮ ಕುಟುಂಬಕ್ಕೆ ಅದು ನಷ್ಟವಾಗುತ್ತದೆ, ಮಕ್ಕಳ ಭವಿಷ್ಯಕ್ಕೆ ಅದು ನಷ್ಟವಾಗುತ್ತದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮನ್ನು ನನ್ನನ್ನು ಖಂಡಿತವಾಗಿ ದೇವರು ಹೇಳುವಂಥ ವಿಚಾರವನ್ನು ಇವತ್ತಿನ ಸಂದೇಶದಲ್ಲಿ ಕೇಳಿಸಿಕೊಳ್ಳಿ. ನಮ್ಮನ್ನು ದೇವರು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ, ಅರ್ಥ ಆಯ್ತಾ? ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಇದನ್ನ ವಾಕ್ಯ ಕೇಳುತ್ತಿರುವ ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರು ನಿಮಗೆ ಮಗನೇ ಸಮಾಧಾನವಾಗಿರು, ಮಗಳೇ ಸಂತೃಪ್ತಿಯಿಂದಿರು, ಸಂಕಟಕ್ಕೆ ಬೀಳಬೇಡ, ನಿನ್ನ ಹೃದಯವು ಸಾಂತ್ವನ ಹೊಂದಲಿ ಅಂತ ದೇವರು ಹೇಳಿದಾಗ, ದೇವರಿಂದ ನಾವು ಹೊಂದಿದ ಆ ಸಾಂತ್ವನವನ್ನು ಹೊಂದಿಕೊಂಡು ಸಂಕಟಗಳಲ್ಲಿ ಇದ್ದಿರುವ, ಕಷ್ಟದಲ್ಲಿ ಬಿದ್ದಿರುವವರಿಗೆ ನಾವು ಆದರಣೆಯಾಗಬೇಕೇ ಹೊರತು ಅವರ ಹಾಗೆ ನಾವು ನಡ್ಕೊಂಡ್ರೆ ದೇವರಿಂದ ನನಗೆ ಯಾವ ಸಾಂತ್ವನ ಬಂತು, ಯಾವ ಸಂತೈಸುವಿಕೆ ಸಿಕ್ತು? ಯಾವ ಸಂತೈಸುವಿಕೆಯು ಸಾಂತ್ವನವೂ ಸಿಕ್ಕಲಿಲ್ಲ. ಪ್ರಿಯ ದೇವಜನವೇ, ಅದಕ್ಕೆ ನಾನು ಹೇಳಿದ್ದು, ಸಂತೈಸುವಿಕೆಗೆ ಮೂಲ ದೇವರಾಗಿದ್ದಾನೆ.
ಹೌದು, ಅದರಲ್ಲಿ ಹೆಚ್ಚು ಒಂದು ವೇಳೆ ನೋಡುವಾಗ ತಾಯಿ ಅಂತ ನಾವು ನೋಡುತ್ತೇವೆ. ಆದರೆ ಈ ಸಂತೈಸುವಿಕೆಗೆ ಮೂಲವು ದೇವರಾಗಿದ್ದಾನೆ. ಅದಕ್ಕೆ ವಾಕ್ಯ ಹೇಳ್ತಾ ಇರೋದು, ನಮಗೆ ಸಂಭವಿಸುವ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುವ ದೇವರಿದ್ದಾನೆ. ತನ್ನ ವಾಕ್ಯದ ಮೂಲಕವಾಗಿ ಪ್ರತಿನಿತ್ಯ ಆಲೋಚನೆಯನ್ನು ಕೊಟ್ಟು ನಮ್ಮನ್ನು ಸಂತೈಸಿ, ಧೈರ್ಯಪಡಿಸಿ, ಬಲಪಡಿಸಿ, ಕಾಯುವಂತೆ ಮಾಡಿ, ನಿರೀಕ್ಷೆ ಇಡುವಂತೆ ಮಾಡಿ ನಮ್ಮನ್ನು ದೇವರು ನಡೆಸುವಂಥವನು ಆಗಿದ್ದಾನೆ. ಈ ಸಂತೈಸುವಿಕೆ ವಿಷಯ ಬಂದಾಗ ನಾನು ಹೇಳಿದ ಹಾಗೆ ತಾಯಿಯ ಕುರಿತಾಗಿ ಯೆಶಾಯನ ಪ್ರವಾದನೆಯ ಗ್ರಂಥ 66ನೇ ಅಧ್ಯಾಯ 13ನೇ ವಚನದಲ್ಲಿ, ತಾಯಿ ಮಗನನ್ನು ಇಲ್ಲವೇ ಮಗುವನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು ಎಂದು ದೇವರ ವಾಕ್ಯ ಹೇಳುತ್ತದೆ. ಈಗ ಹೋಲಿಕೆ ಬೇಕಲ್ವಾ ಯಾವುದಕ್ಕಾದರೂ ಆಗಲಿ. ಹೋಲಿಕೆ ಇಲ್ಲದೆ ನಾವು ಹೇಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ? ಏನೋ ಒಂದು ಹೇಳ್ತೀವಿ, ಹೇಗಿತ್ತು ಅದು ಅಂದರೆ ಆ ಥರ ಇತ್ತು, ಸ್ವೀಟಾಗಿತ್ತಾ, ಹೇಗಿತ್ತು ಅದು, ಭಾಳ ಚೆನ್ನಾಗಿತ್ತು, ಹೆಂಗಂದರೆ ಜೇನುತುಪ್ಪದ ಥರ ಅಂತೀವಿ. ಹೆಂಗೆ ಹೋಲಿಕೆ ಮಾಡ್ತೀವಿ, ಜೇನುತುಪ್ಪದ ಥರ. ಓಕೆ, ಜೇನುತುಪ್ಪ ಅಲ್ಲ, ಆ ಥರ ಟೇಸ್ಟು ಜೇನುತುಪ್ಪದ ಥರ. ಹಾಗೆಯೇ ನಾವು ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಮಗಿರುವಂಥ ಮ್ಯಾಕ್ಸಿಮಮ್ ಹೆಚ್ಚಿನ ಉದಾಹರಣೆ ಯಾವುದಂದರೆ ತಾಯಿ ಮಗುವನ್ನು ಸಂತೈಸುವ ಪ್ರಕಾರ. ಆಲೋಚನೆ ಮಾಡಿ, ತಾಯಿಯು ಗರ್ಭದಲ್ಲಿರುವಂಥ ತನ್ನ ಮಗುವನ್ನು ಎಷ್ಟು ಸುರಕ್ಷಿತವಾಗಿ ಕಾಯುತ್ತಾರಲ್ವ, ಹುಟ್ಟಿದ ಮೇಲೂ ಕೂಡ ಅಷ್ಟೇ ಜಾಗೃತರಾಗಿ, ಬೆಳೆದ ಮೇಲೂ ಕೂಡ ಅಷ್ಟೇ ಜಾಗೃತರಾಗಿ ಸಂತೈಸಿ ಮಕ್ಕಳನ್ನು ಸಂತೈಸಿ ನಡೆಸುತ್ತಾರೆ. ಇವತ್ತು ತಾಯಿಯ ನೋಡಿ ಇಲ್ಲಿರ್ತದೆ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು ಎಂಬುದಾಗಿ ದೇವರ ವಾಕ್ಯವು ನಮಗೆ ಹೇಳುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವೂ ಸತ್ಯ, ದೇವರ ಸಂತೈಸುವಿಕೆಯು ಸತ್ಯ. ಹೀಗಿರುವಾಗ ನಾವು ಪೌಲನು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡುತ್ತೇವೆ, ತಾಯಿಯು ತನ್ನ ಮಕ್ಕಳನ್ನು ಪೋಷಿಸುತ್ತಾಳೋ ಎಂಬಂತೆ ನಾವು ನಿಮ್ಮ ಮಧ್ಯದಲ್ಲಿ ವಾತ್ಸಲ್ಯದಿಂದ ನಡೆದುಕೊಂಡಿದ್ದೆವು ಎಂದು ಪೌಲನು ಉದಾಹರಣೆಯಾಗಿ ಹೇಳುತ್ತಾನೆ. ಇಲ್ಲಿ ತಾಯಿಯು ತನ್ನ ಮಕ್ಕಳನ್ನು ಪೋಷಿಸುತ್ತಾಳೋ ಎಂಬಂತೆ, ಅಂದರೆ ಸಂತೈಸುವುದು ಪೋಷಿಸುವುದರ ಕುರಿತಾಗಿ ಇಲ್ಲಿ ಪೌಲನು ಬರೆಯುತ್ತಾ ಇದ್ದಾರೆ. ಪ್ರೀತಿಯ ದೇವಜನವೇ, ಅನೇಕರು ತಾಯಿಯ ಕುರಿತಾಗಿ ಹೆಚ್ಚಾಗಿ ಹೊಗಳುತ್ತಾರೆ, ಅದು ಸತ್ಯ, Bible ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾಕೆಂದರೆ ಸಂತೈಸುವಿಕೆ ಆಗಲಿ, ಪ್ರೀತಿಯಾಗಲಿ, ಪೋಷಿಸುವುದರಾಗಲಿ, ತಾಯಿ ಹಕ್ಕಿಯ ಕುರಿತಾಗಿ, ತಾಯಿ ಪಕ್ಷಿಯ ಕುರಿತಾಗಿ, ತಾಯಿಯ ಕುರಿತಾಗಿ ಪಕ್ಷಿಗಳಲ್ಲಿ ನೋಡಿರಿ, ಪ್ರಾಣಿಗಳಲ್ಲಿ ನೋಡಿರಿ, ಮನುಷ್ಯರಲ್ಲಿ ನೋಡಿರಿ, ತಾಯಿ, ತಾಯಿ ಹಕ್ಕಿ, ತಾಯಿ ಪ್ರಾಣಿ ಅಲ್ವಾ, ತಾಯಿ ಅಂತೇಳಿ ಮನುಷ್ಯರಲ್ಲಿ ಕೂಡ ಗುರುತಿಸ್ತಾರೆ. ಕಾರಣ ಏನಂದರೆ ತಾಯಿಗಿರುವ ಪ್ರೀತಿ, ತಾಯಿಗಿರುವ ಸಂತೈಸುವಿಕೆ, ತಾಯಿ ಮಾಡುವ ಪೋಷಣೆ ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪುರುಷನು ಮಲಗಿಬಿಡ್ಬೋದು, ಆದರೆ ತಾಯಿ ಮಧ್ಯರಾತ್ರಿಯಾಗಲಿ ಮಧ್ಯಾಹ್ನ ಆಗಲಿ ಮಗುವನ್ನು ಪೋಷಿಸುತ್ತಾರೆ. ಈ ದಿನಗಳಲ್ಲಿ ಮನುಷ್ಯರು ಹಾಗೆ ನಮ್ಮನ್ನು ಮರೆತು ಬಿಟ್ಟರು ನಮ್ಮನ್ನು ಪೋಷಿಸುವವನು, ಪ್ರೀತಿಸುವವನು, ನಮ್ಮನ್ನು ಸಂತೈಸುವವನು ದೇವರಾಗಿದ್ದಾನೆ. ಹೌದು, ಮನುಷ್ಯರ ಮೂಲಕವಾಗಿ ಆತನು ಮಾಡಿದರೂ ಕೂಡ ಸಂತೈಸುವಿಕೆ, ಪ್ರೀತಿಸುವಿಕೆ, ಪೋಷಿಸುವಿಕೆ ಎಂಬುದು ದೇವಾದಿ ದೇವನು ನಿಮಗೂ ನನಗೂ ನಮ್ಮ ತಾಯಿಯ ಮೂಲಕ, ಮನೆಯವರ ಮೂಲಕ, ಬೇರೊಬ್ಬರ ಮೂಲಕ ಮಾಡುತ್ತಾರೆ. ಆದರೆ ಅನೇಕ ಸಾರಿ ಸೈತಾನನು ಕುಟುಂಬವನ್ನು, ಕಷ್ಟಪಟ್ಟವರನ್ನು ಸಂತೈಸುವ ಬದಲು ಸಂಕಟವನ್ನು ಕೊಡಲಿಕ್ಕೆ ಪ್ರಾರಂಭಿಸುತ್ತಾರೆ. ತನ್ನದನ್ನು ತಾವು ನೋಡಿಕೊಳ್ತಾರೆ, ತಾನು ಚೆನ್ನಾಗಿದ್ದರೆ ಸಾಕು ಅಂದ್ಕೊಳ್ತಾರೆ. ಪುರುಷನು ಆಚೆ ಹೋಗಿ ತಿನ್ಕೊಂಡು ಬಂದರೆ ಮನೆಯಲ್ಲಿರುವಂಥ ಮಕ್ಕಳು ಹೆಂಡತಿ ಎಲ್ಲಿ ತಿನ್ನಬೇಕು? ಇಲ್ಲವೇ ಗಂಡ ಬರ್ತಾನೆ ಅಂತ ನೋಡಿದೆ ಹೆಂಡತಿ ಏನು ಹಿಡಿದೇ ಹೋದರೆ ಹೇಗೆ? ಹೀಗೆ ಇನ್ನೊಬ್ಬರನ್ನು ಸಂತೈಸುವಂಥದ್ದು ದೇವರು ನಮಗೆ ಕೊಟ್ಟಿರುವಂಥ ಕಾರ್ಯ. ಅದಕ್ಕೆ ವಾಕ್ಯ ಹೇಳುತ್ತಾ ಇದೆ, ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುವ ದೇವರು ನಮಗೆ ಆದರಣೆ ಕೊಟ್ಟು ನಾವೂ ಸಹ ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತಿ ಕೊಡುತ್ತಾನೆಂತೆ. ನಮ್ಮನ್ನು ಸಂತೈಸುವುದಕ್ಕೆ ಬಿಟ್ಟಿದ್ದಾರೆ, ನಮ್ಮನ್ನು ಪ್ರೀತಿಸುವುದಕ್ಕೆ ಇಟ್ಟಿದ್ದಾರೆ, ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಒಂದರ್ಥ ಮಾಡಿಕೊಳ್ಳಬೇಕು. ನಮ್ಮನ್ನು ದೇವರು ಸಂಕಟಗಳಿಂದ ಬಿಡಿಸಿ ಸಂತೈಸಿದ್ದಾರೆ. ನೀವು ಸಾಂತ್ವನ ಹೊಂದಿದ್ದರೆ ನೀವು ಬೇರೆಯವರಿಗೆ ಸಾಂತ್ವನ, ಸಂತೈಸುವಿಕೆ, ಪೋಷಣೆ ಮಾಡುವಿಕೆ, ಪ್ರೀತಿಸುವಿಕೆ ಮಾಡಬೇಕೆಂದು ದೇವರು ಆಶಿಸ್ತಾ ಇದ್ದಾರೆ. ಎಷ್ಟೋ ಜನರು ಕುಟುಂಬದಲ್ಲಿ ಒಬ್ಬೊಬ್ಬರು ಕಷ್ಟಪಡುತ್ತಾ ಇರ್ತಾರೆ, ಇನ್ನು ಮಿಕ್ಕವರಿಗೆ ಇದರ ಬಗ್ಗೆ ಕಾಳಜಿನೇ ಇರೋದಿಲ್ಲ. ಸೋಮಾರಿಯ ಮಕ್ಕಳು, ಸೋಮಾರಿತನ ಗಂಡ, ಕೆಲವು ಮನೆಗಳಲ್ಲಿ ಸೋಮಾರಿತನ ಹೆಂಡತಿ. ನನ್ನ ಪ್ರಿಯ ದೇವಜನವೇ, ಹೀಗೆ ಇದ್ದರೆ ಕುಟುಂಬವು ಬೆಳವಣಿಗೆ ಆಗುವುದಿಲ್ಲ, ಆಶೀರ್ವಾದ ಹೊಂದುವುದಿಲ್ಲ.
ಕರ್ತನು ನಿಮಗೂ ನನಗೆ ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ಸಂತೈಸುತ್ತೇನೆ, ನಡೆಸುತ್ತೇನೆ ಎಂಬುದಾಗಿ. 2 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 16 ಮತ್ತು 17ನೇ ವಾಕ್ಯದಲ್ಲಿ ನೀವು ನೋಡಿದರೆ, ನಮ್ಮನ್ನು ಪ್ರೀತಿಸಿ ನಮಗೆ ನಿತ್ಯವಾದ ಆಧರಣೆಯನ್ನು, ಉತ್ತಮವಾದ ನಿರೀಕ್ಷೆಯನ್ನು ಕೃಪೆಯಿಂದ ಅನುಗ್ರಹಿಸಿದ ನಮ್ಮ ತಂದೆಯಾದ ದೇವರು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮ ಹೃದಯಗಳನ್ನು ಸಂತೈಸಿ ಸಕಲ ಸತ್ಕಾರ್ಯದಲ್ಲಿಯೂ ಸದ್ವಾಕ್ಯದಲ್ಲಿಯೂ ದೃಢಪಡಿಸಲಿ. ಇಷ್ಟು ಕ್ಲಿಯರಾಗಿ ವಾಕ್ಯ ಹೇಳುತ್ತಾ ಇದೆ. ನಮ್ಮನ್ನು ಪ್ರೀತಿಸಿ ನಮಗೆ ನಿತ್ಯವಾದ ಆದರಣೆಯನ್ನು, ಉತ್ತಮವಾದ ನಿರೀಕ್ಷೆಯನ್ನು ಕೃಪೆಯಿಂದ ಅನುಗ್ರಹಿಸಿದ ನಮ್ಮ ತಂದೆಯಾದ ದೇವರು ಮತ್ತು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮ ಹೃದಯಗಳನ್ನು ಸಂತೈಸಿ. ಆಮೇನ್. ನಮ್ಮ ಹೃದಯ ಏನಾಗುತ್ತಂದರೆ ಅನೇಕ ಸಾರಿ ಕಳವಳಕ್ಕೆ ಒಳಗಾಗ್ತದೆ. ವಿನಾಕಾರಣ ನಕಾರಾತ್ಮಕವನ್ನು ಆಲೋಚಿಸುತ್ತೇವೆ. ಇರುವುದರಲ್ಲಿ ಮುಂದಕ್ಕೆ ಸಾಗುವುದನ್ನು ಬಿಟ್ಟು ಬಿಡುತ್ತೇವೆ. ಇಲ್ಲದೆ ಇರುವಂಥದ್ದನ್ನು, ಬಾರದೇ ಇರುವಂಥದ್ದನ್ನು, ನಡೆಯದೇ ಇರುವಂಥದ್ದನ್ನು ಹೃದಯಕ್ಕೆ ತೆಗೆದುಕೊಂಡು ಕಳವಳಗೊಳ್ಳುತ್ತಾ ಇರ್ತೇವೆ. ದೇವರು ಪ್ರತಿದಿನ ನಮಗೆ ಹೇಳೋದೇನೆಂದರೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ನನ್ನನ್ನು ನಂಬಿರಿ, ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ ಎಂದು ಯೇಸಪ್ಪ ಹೇಳುತ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನವೇ, ತಾಯಿಯ ಪ್ರೀತಿಯ ಕುರಿತಾಗಿ ನಾವು ಆಲೋಚನೆ ಮಾಡಿದೆವು. ಹೌದು, ಒಂದು ಸಾರಿ ಒಂದು ತಾಯಿಯ ಪ್ರೀತಿಯನ್ನು ಈ ರೀತಿಯಾಗಿ ನಾವು ನೋಡುತ್ತೇವೆ. ಒಬ್ಬ ತಾಯಿಯ ಮಗುವು ತುಂಬ ಹುಷಾರಿಲ್ದಿರ ಆಗೋಯ್ತಂತೆ. ಆಗ ಎಲ್ಲ ಕಡೆಯಲ್ಲಿ ಆರೋಗ್ಯಕ್ಕಾಗಿ ತಿರುಗಾಡ್ತಾ ತಿರುಗಾಡ್ತಾ ನೋಡುವಾಗ ಎಲ್ಲಿಯೂ ಆ ಮಗುವಿಗೆ ಆರೈಕೆ, ಟ್ರೀಟ್ಮೆಂಟು ಸಿಗಲಿಲ್ಲ. ಒಂದು ನಾಟಿ ಔಷಧಿ ಹತ್ತನ ಹೋಗ್ಬಿಟ್ಟು, ನನ್ನ ಮಗನಿಗೆ ಹುಷಾರಿಲ್ಲ, ಮಗುವನ್ನು ಸೌಖ್ಯ ಮಾಡಬೇಕೆಂದು ಕೇಳಿದಾಗ, ಅಮ್ಮ, ಈ ರೋಗವನ್ನು ವಾಸಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಂದು ದಾರಿ ಇದೆ, ಒಂದು ಮರಣಕರವಾದ ಭಯಂಕರವಾದ ಔಷಧಿ ಇದೆ. ಅದು ಹೇಗೆಂದರೆ, ಅದನ್ನು ಯಾವುದಾದ್ರೂ ವ್ಯಕ್ತಿ ಅಗದು ಅದನ್ನು ಮಗುವಿಗೆ ಊದಬೇಕು. ಆಗ ಆ ಮಗು ಬದುಕೊಳ್ಬೋದು, ಆದರೆ ಆ ಔಷಧಿಯನ್ನು ತೆಗೆದುಕೊಂಡಂಥ ವ್ಯಕ್ತಿ ಸಾಯಬಹುದು ಎಂದಾಗ ಯಾರು ಕೂಡ ಔಷಧಿಯನ್ನು ತೆಗೆದುಕೊಂಡು ಆ ಮಗುವನ್ನು ಕಾಪಾಡಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಆದರೆ ಹೆತ್ತ ತಾಯಿಯ ಕರುಳು ಹೇಗಿತ್ತು ಅಂದರೆ, ತಾನು ಸತ್ತರೂ ಪರವಾಗಿಲ್ಲ, ತನ್ನ ಮಗುವು ಚೆನ್ನಾಗಿರಬೇಕೆಂದು ಪ್ರೀತಿಯಿಂದ ಏನಾಯಿತು? ಅದನ್ನು ತೆಗೆದುಕೊಂಡ್ಲು. ಅದೇ ರೀತಿಯಲ್ಲಿ ಹೆತ್ತ ತಾಯಿಯ ಪ್ರೀತಿ ಎಂಬುದು ಆ ರೀತಿಯಾಗಿರುತ್ತದೆ. ಮಗುವಿಗಾಗಿ ಪ್ರೀತಿಯಿಂದ ಸಂತೈಸುತ್ತಾ ಪ್ರಾಣವನ್ನೇ ಕೊಡುವುದಕ್ಕೂ ಕೂಡ ಹಿಂಜಾರುವುದಿಲ್ಲ. ಆದರೆ ಈಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಕೆಲವು ಸಾರಿ ಹೆತ್ತ ತಾಯಿ ಕೆಲವು ಸಾರಿ ಆ ರೀತಿ ನಡ್ಕೊಳ್ಳದೆ ಹೋಗ್ಬೋದು. ಯಾಕೆಂದರೆ ಈಗಿನ ಸದ್ಯದ ವಾತಾವರಣದಲ್ಲಿ ನೋಡ್ತಾ ಇದ್ದೇವೆ, ತಂದೆ ತಾಯಿಗಳು ಮಕ್ಕಳ ಮಧ್ಯೆ ಜಗಳಗಳು, ತಂದೆ ತಾಯಿಗಳು ಮಕ್ಕಳನ್ನು ದೂರ ಮಾಡೋದು, ಮಕ್ಕಳನ್ನು ಬಿಟ್ಟು ಬೇರೆಯವ್ರನ್ನ ಮದುವೆ ಮಾಡಿಕೊಳ್ಳೋದು, ಮಕ್ಕಳನ್ನು ಅಕ್ಕರೆಯಿಂದ ಮಾಡದೆ ಶಾರೀರಿಕ ಸುಖವನ್ನು ನೋಡಿಕೊಳ್ಳೋದು, ಈ ಥರ ಎಲ್ಲ ನೋಡ್ತಾ ಇರ್ತೇವೆ. ಅದಕ್ಕೆ Bible ಕರೆಕ್ಟಾಗಿ ಹೇಳಿದೆ. ಯೆಶಾಯನ ಪ್ರವಾದನೆಯ ಗ್ರಂಥ 49ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೇ ಎಂದು ಹೇಳ್ತಾ ಇದೆ. ಹೌದು, ತಾಯಿಯ ಪ್ರೀತಿಯ ಬಗ್ಗೆ ನಾವು ಕೀಳಾಗಿ ಮಾತನಾಡಲಿಲ್ಲ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕೆಲವು ಸಾರಿ ತಾಯಿಯ ಪ್ರೀತಿ ಕೂಡ ಕೆಲವು ಸಾರಿ ಆಕೆ ಮರೆತು ಹೋಗ್ಬೋದು, ಆದರೆ ದೇವರು ಮರೆತು ಹೋಗೋದಿಲ್ಲ. ಇದು ಸತ್ಯ ಅಲ್ವಾ? ಈಗಿನ ಕಾಲದಲ್ಲಿ ನೋಡುವಾಗ ತಾಯಂದಿರು ಮಕ್ಕಳನ್ನು ಮರೆತು ಬಿಡ್ತಾ ಇದ್ದಾರೆ. ಶಾರೀರಿಕ ಸುಖವೋ, ಹಣವೋ, ಅಧಿಕಾರವೋ, ಭಯವೋ, ಬಾಧ್ಯತೆಯೋ, ಮರೆವೋ ಏನಾಗಿರಬಹುದು, ಆದರೆ ಮಕ್ಕಳನ್ನು ಮರೆತು ಬಿಡ್ತಾ ಇದ್ದಾರೆ. ಏಸಪ್ಪ ಹೇಳ್ತಾನೆ, ದೇವರು ಹೇಳ್ತಾನೆ, ನಾನು ನಿನ್ನನ್ನು ಮರೆಯುವುದಿಲ್ಲ. ಆಮೇನ್. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಮರೆಯುವುದಿಲ್ಲ. ನಮ್ಮನ್ನು ಸಂಕಟಗಳಲ್ಲಿ ಬಿಡದೆ ಸಂತೈಸುವ ದೇವರು ನಮ್ಮ ಕರ್ತನಾದ ಯೇಸು ಸ್ವಾಮಿ. ನೀವು ನಾನು ಹಾಗಾದರೆ ಕರ್ತನಿಗೆ ಹೇಳಬೇಕಪ್ಪ, ಈ ಲೋಕದಲ್ಲಿ ನೀವು ನನ್ನನ್ನು ಸಂತೈಸಿ, ಪ್ರೀತಿಸಿ, ಪೋಷಿಸುವ ವಿಧಾನಕ್ಕಾಗಿ ಸ್ತೋತ್ರ. ಮತ್ತು ನಾವೊಂದು ತೀರ್ಮಾನ ತೆಗೆದುಕೊಳ್ಳೋಣ. ನಮ್ಮ ಕುಟುಂಬಗಳಲ್ಲಿ ನಾವು ಸಂತೈಸುವವರಾಗಬೇಕೇ ಹೊರತು ಸಂಕಟ ಕೊಡುವವರಾಗಬಾರ್ದು. ಅದು ನಮ್ಮ ಕುಟುಂಬಕ್ಕೆ ನಷ್ಟ, ಸೈತಾನನಿಗೆ ಇಷ್ಟ, ಯೇಸು ಸ್ವಾಮಿಗೆ ನೋವು. ಹಾಗಾದರೆ ನಾವು ನಮ್ಮ ಕುಟುಂಬವನ್ನು ಸಂತೈಸೋಣ, ಸಂಕಟಪಡಿಸುವುದು ಬೇಡ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸುವೇ ಕರ್ತನೆ, ನೀವು ನಮ್ಮೊಟ್ಟಿಗೆ ಮಾತನಾಡಿದ ಇವತ್ತಿನ ವಾಕ್ಯಕ್ಕಾಗಿ ಸ್ತೋತ್ರ. ಸಂತೈಸುವ ತಾಯಿಯಂತೆ ನನ್ನೇಸುವು ನನ್ನನ್ನು. ಹೌದು ಸ್ವಾಮಿ, ನೀವು ತಾಯಿಗಿಂತಲೂ ಮಿಗಿಲಾಗಿ ನಮ್ಮನ್ನು ಸಂತೈಸುವ ದೇವರಾಗಿದ್ದೀರಾ. ಇವತ್ತಿನ ವಾಕ್ಯವನ್ನು ನೋಡಿದ ಹಾಗೆ ನಾನೇ ನಿಮಗೆ ಸಂಭವಿಸುವ ಕಷ್ಟಗಳಲ್ಲಿ, ಸಂಕಟಗಳಲ್ಲಿ, ಸಂಕಷ್ಟಗಳಿಂದ ನಿಮ್ಮನ್ನು ಬಿಡಿಸಿ ಸಂತೈಸುವೆನು ಎಂಬುದಾಗಿ. ಹಾಗೆಯೇ ನೀವು ಕೂಡ ಬೇರೊಬ್ಬರನ್ನು ಸಂತೈಸಿರಿ ಎಂದು ಉತ್ತೇಜನ ಮಾಡ್ತಾ ಇದ್ದೀರಿ. ಹೌದು ಸ್ವಾಮಿ, ನಾವು ಸಂತೈಸುವವರಾಗಿರಬೇಕೇ ಹೊರತು ನಾವು ಕರ್ತನೆ ನೋವು ಕೊಡುವವರು ಆಗಿರಬಾರ್ದು. ತಾಯಿಗಿಂತಲೂ ಹೆಚ್ಚಾಗಿ ನಾವು ಪ್ರೀತಿಸಿ ಸಂತೈಸಬೇಕು. ಕೆಲವು ಸಾರಿ ನಮ್ಮಿಂದ ಅಸಾಧ್ಯವಾದ ಕೃತ್ಯಗಳನ್ನು ನಿಮ್ಮ ಕೈಯಲ್ಲಿ ಕೊಡುತ್ತೇವೆ. ದಯಮಾಡಿ ದೇವರೇ, ನೀವು ನಮ್ಮನ್ನು ಸಂತೈಸಿರಿ, ಪ್ರತಿದಿನ ನಮ್ಮನ್ನು ಪೋಷಿಸಿರಿ. ಆಗ ನಾವು ನಮ್ಮ ಕುಟುಂಬವನ್ನು, ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಪೋಷಿಸಲಿಕ್ಕೆ ಸಾಧ್ಯವಾಗುತ್ತದೆ, ಸಂತೈಸಲಿಕ್ಕೆ ಸಾಧ್ಯವಾಗುತ್ತದೆ. ಇಲ್ಲದೆ ಹೋದರೆ ಲೋಕದಲ್ಲಿರುವಂಥವು ಎಲ್ಲರೂ ಸಂಕಟಗಳನ್ನು ಕೊಡುವವರೇ ಸ್ವಾಮಿ. ನಿನ್ನ ವಾಕ್ಯಾನುಸಾರವಾಗಿ ನಡೆದು ಎಲ್ಲರೂ ಸಂತೈಸುವವರಾದರೆ ಎಷ್ಟು ಚೆನ್ನಾಗಿರುತ್ತೆ ದೇವರೇ. ಅರ್ಥ ಮಾಡಿಕೊಂಡು ಪ್ರೀತಿ ಮಾಡಿ ಪೋಷಣೆ ಮಾಡಿದಂಥ ಕಥನೇ, ನಿಮ್ಮ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಹಾಗೆ ನಡ್ಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಪ್ರಿಯೇಶುವೇ, ಈ ದಿನಕ್ಕಾಗಿ ಸ್ತೋತ್ರ. ಕಷ್ಟಗಳಲ್ಲಿರುವ, ಸಂಕಟಗಳಲ್ಲಿ ಬಿದ್ದಿರುವ, ಸಾಲಗಳಲ್ಲಿ, ರೋಗದಲ್ಲಿ, ಸೋಲುಗಳಲ್ಲಿ, ಸಮಸ್ಯೆಗಳಲ್ಲಿ ಇದ್ದಿರುವಂಥ ಪ್ರಿಯ ದೇವ ಮಕ್ಕಳನ್ನು ನೀವು ಸಂತೈಸಿರಿ. ಹೆತ್ತ ತಾಯಿಗಿಂತ ಹೆಚ್ಚಾಗಿ ನೀವು ಸಂತೈಸುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ನಿನ್ನ ಕರುಣೆಯ ಕರಕ್ಕೆ ನೊಂದ, ಕಷ್ಟಪಡುತ್ತಿರುವ, ಸಮಸ್ಯೆಗಳಲ್ಲಿರುವಂಥ ಪ್ರೀತಿಯ ಸಹೋದರಿಯನ್ನು, ಸಹೋದರನ್ನು ಕರುಣಿಸಿ ಆಶೀರ್ವದಿಸಬೇಕೆಂದು ನಮ್ಮ ರಕ್ಷಕನೂ ಕರ್ತನು ಸಂತೈಸುವಾತನಾಗಿರುವ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದಯಮಾಡಿ ಕ್ಷಮಿಸಿ, ಸರಿಯಾಗಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ನನ್ನ ಪ್ರೊನೌನ್ಸಿಯೇಷನ್ ಸ್ವಲ್ಪ ರಾಂಗ್ ಇರ್ಬೋದು, ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆದರಿಸಿ ಸಂತೈಸಲಿ. Shalom, praise the Lord Jesus. Amen.